Prasthutha News ನ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಬಶೀರ್ ಅಡ್ಯನಡ್ಕ. ಶಾಂತ ಆಗಿರುವ ದಕ್ಷಿಣ Kannada ಜಿಲ್ಲೆಯಲ್ಲಿ ಮತ್ತೊಮ್ಮೆ ಶಾಂತಿ ಕದಡುವ ಪ್ರಯತ್ನ ನಡೀತಾ ಇದೆಯಾ? ಸಂಘ ಪರಿವಾರದ ನಾಯಕರು ಮೇಲಿಂದ ಮೇಲೆ ಶಾಂತಿ ಭಂಗವಾಗುವ ರೀತಿಯಲ್ಲಿ ಪ್ರಚೋದನೆ ಮಾಡ್ತಿರುವುದರ ಹಿಂದಿನ ಪಿತೂರಿ ಏನು? ಮುಖ್ಯಮಂತ್ರಿಯವರು ದಕ್ಷಿಣ Kannada ಜಿಲ್ಲೆಯ ಬಗ್ಗೆ ಮಾತನಾಡಿರುವುದರ ಬೆನ್ನಲ್ಲೇ ಸಂಘ ಪರಿವಾರಕ್ಕೆ ಸೇರಿದವರು ಎದ್ದು ಕುಳಿತಿರುವುದು ಯಾಕೆ? ದಕ್ಷಿಣ Kannada ಜಿಲ್ಲೆಯ ದಕ್ಷ ಅಧಿಕಾರಿಗಳ ಕಾರ್ಯಕ್ಷಮತೆಗೆ ಸವಾಲು ಹಾಕುವ ರೀತಿಯಲ್ಲಿ ಅಲ್ಲಿ ಬೆಳವಣಿಗೆಗಳು ನಡೀತಾ ಇದೆಯಾ? ಅದರ ಬಗ್ಗೆ ವಿವರವಾಗಿ ಮಾತನಾಡೋಣ. ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಮ್ಮ ಸುದ್ದಿಗಳನ್ನ ಫಾಲೋ ಮಾಡಿ, ನಮ್ಮ ವಿಡಿಯೋಗಳನ್ನ ಸೋಷಿಯಲ್ ಮೀಡಿಯಾಗಳಲ್ಲಿ ಶೇರ್ ಮಾಡಿ, ನಮ್ಮನ್ನ ಬೆಂಬಲಿಸಿ. ವೀಕ್ಷಕರೇ, ಇಬ್ಬರು ಅಧಿಕಾರಿಗಳಿಂದಾಗಿ ಇಡೀ ದಕ್ಷಿಣ Kannada ಜಿಲ್ಲೆಯಲ್ಲಿ ಶಾಂತಿ ನೆಲೆಸಿದೆ ಅಂತ ಸಿಎಂ ಸಿದ್ದರಾಮಯ್ಯನವರು ಇತ್ತೀಚೆಗೆ ಹೇಳಿದ್ದಾರೆ. ಒಮ್ಮೆ ಪುತ್ತೂರಿನಲ್ಲಿ, ಮತ್ತೊಮ್ಮೆ ಬೆಂಗಳೂರಿನಲ್ಲಿ ಅವರು ದಕ್ಷಿಣ Kannada ಜಿಲ್ಲೆಯ ಶಾಂತಿ ಸುವ್ಯವಸ್ಥೆ ಬಗ್ಗೆ ಮಾತನಾಡಿದ್ದಾರೆ. ಮಂಗಳೂರು ಪೊಲೀಸ್ ಕಮಿಷನರ್ ಮತ್ತು ದಕ್ಷಿಣ Kannada ಎಸ್ಪಿ ಅವರ ಕಾರ್ಯದಕ್ಷತೆಗೆ ಖುದ್ದು ಮುಖ್ಯಮಂತ್ರಿಗಳೇ ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ. ಅದು ನಿಜ ಕೂಡ. ದಕ್ಷಿಣ Kannada ಈಗ ಶಾಂತ ಆಗಿದೆ, ಅದಕ್ಕೆ ಇಬ್ಬರು ಅಧಿಕಾರಿಗಳ ದಕ್ಷತೆಯೇ ಕಾರಣ. ಆದರೆ ಈಗ ಅದೇ ಶಾಂತಿ ಸುವ್ಯವಸ್ಥೆಯನ್ನ ಕದಡುವ ಪ್ರಯತ್ನಗಳು ನಡೀತಾ ಇರೋದು ಕಂಡು ಬರ್ತಾ ಇದೆ. ಮುಖ್ಯಮಂತ್ರಿಗಳು ದಕ್ಷಿಣ Kannada ಜಿಲ್ಲೆಯ ಸದ್ಯದ ಶಾಂತಿ ಸುವ್ಯವಸ್ಥೆ ಬಗ್ಗೆ ಮಾತನಾಡಿರುವ ಬೆನ್ನಲ್ಲೇ ಮುಖ್ಯಮಂತ್ರಿಗಳಿಗೆ ಸವಾಲು ಹಾಕುವ ರೀತಿಯಲ್ಲಿ ಸಂಘ ಪರಿವಾರದವರು ನಡೆದುಕೊಳ್ತಾ ಇದ್ದಾರೆ. ಮೊದಲು ಕಲ್ಲಡ್ಕ ಪ್ರಭಾಕರ ಭಟ್ರು ನಾಲಿಗೆ ಹರಿಬಿಟ್ರು, ಅವರ ಮೇಲೆ ಕೇಸು ಆಯಿತು. ಅದರ ಬೆನ್ನಲ್ಲೇ ಪುತ್ತೂರಿನ ಮತ್ತೊಬ್ಬ ಸಂಘ ಪರಿವಾರದ ಮುಖಂಡ ನಾಲಿಗೆ ಹರಿಬಿಟ್ಟಿದ್ದಾನೆ. ಅದನ್ನ ಬೆಂಬಲಿಸಿ ವಿಎಚ್ಪಿ ಮುಖಂಡ ಶರಣ್ ಪಂಪ್ವೆಲ್ ಕೂಡ ಶಾಂತಿ ಕದಡಲು ಟ್ರೈ ಮಾಡಿದ್ದಾನೆ. ಇವರ ಈ ನಡೆಗಳು ಶಾಂತ ಆಗಿರುವ ದಕ್ಷಿಣ Kannada ಜಿಲ್ಲೆಯನ್ನ ಮತ್ತೊಮ್ಮೆ ಕೋಮು ಸಂಘರ್ಷಕ್ಕೆ ದೂಡಿ ಹಾಕುವ ಪ್ರಯತ್ನದಂತೆ ಇದೆ. ವೀಕ್ಷಕರೇ, ನಿಮ್ಗೆ ತಿಳಿದಿರುವಂತೆ ಕಳೆದ ಏಪ್ರಿಲ್ ಮತ್ತು ಮೇ ತಿಂಗಳಿನಲ್ಲಿ ಕರಾವಳಿಯ ದಕ್ಷಿಣ Kannada ಜಿಲ್ಲೆ ಮತೀಯ ಸಂಘರ್ಷದಲ್ಲಿ ಕೊತ ಕೊತ ಕುದೀತಾ ಇತ್ತು. ಐದು ತಿಂಗಳ ಹಿಂದೆ ದಕ್ಷಿಣ Kannada ಜಿಲ್ಲೆಯಲ್ಲಿ ಮತೀಯ ದ್ವೇಷದ ಸಂಘರ್ಷ ತುತ್ತ ತುದಿಯನ್ನ ತಲುಪಿತ್ತು. ಅದೇ ಸಮಯದಲ್ಲಿ ಮಂಗಳೂರು ಹೊರವಲಯದ ಕುಡುಪು ಎಂಬಲ್ಲಿ ಸಂಘ ಪರಿವಾರದ ಯುವಕರು ಗುಂಪು ಹತ್ಯೆಯನ್ನ ನಡೆಸಿದ್ರು. ಸಂಘ ಪರಿವಾರದ ಮತೀಯ ದ್ವೇಷಕ್ಕೆ ಕೇರಳದ ಅಶ್ರಫ್ ಎಂಬ ಅಮಾಯಕ ವ್ಯಕ್ತಿ ಬಲಿಯಾಗಿದ್ರು. ಅದರ ಬೆನ್ನಲ್ಲೇ ಸಂಘ ಪರಿವಾರದಲ್ಲಿ ಗುರುತಿಸಿಕೊಂಡಿದ್ದ ರೌಡಿ ಶೀಟರ್ ಸುಹಾಸ್ ಶೆಟ್ಟಿ ಎಂಬಾತನ ಹತ್ಯೆ ನಡೆದಿತ್ತು. ಮೂರು ವರ್ಷಗಳ ಹಿಂದೆ ಸುರತ್ಕಲ್ನಲ್ಲಿ ನಡೆದ ಫಾಜಿಲ್ ಕೊಲೆ ಪ್ರಕರಣದಲ್ಲಿ ಇದೇ ಸುಹಾಸ್ ಶೆಟ್ಟಿ ಆರೋಪಿಯಾಗಿದ್ದ. ಆತನನ್ನ ರೌಡಿಗಳ ಗುಂಪೊಂದು ಬಜಪೆ ಪಟ್ಟಣದಲ್ಲಿ ಕೊಲೆ ಮಾಡಿತ್ತು. ರೌಡಿಗಳ ನಡುವಿನ ದ್ವೇಷ ಮತ್ತು ಫಾಜಿಲ್ ಹತ್ಯೆಗೆ ಪ್ರತೀಕಾರವಾಗಿ ಸುಹಾಸ್ ಶೆಟ್ಟಿ ಕೊಲೆಯಾಗಿರುವುದಾಗಿ ಅಂದಿನ ಪೊಲೀಸ್ ಕಮಿಷನರ್ ತಿಳಿಸಿದರು. ಆದರೂ ಸುಹಾಸ್ ಶೆಟ್ಟಿ ಕೊಲೆಗೂ ಮತೀಯ ದ್ವೇಷದ ಬಣ್ಣ ಬಳಿಯಲಾಗಿತ್ತು.
ಆತನ ಕೊಲೆ ನಡೆದ ಬೆನ್ನಲ್ಲೇ ಸಂಘ ಪರಿವಾರ ದಕ್ಷಿಣ ಕನ್ನಡ ಜಿಲ್ಲಾ ಬಂದ್ ನಡೆಸಿತ್ತು. ಅಮಾಯಕ ಮುಸ್ಲಿಮರ ಮೇಲೆ ಸರಣಿ ಚೂರಿ ಇರಿತಗಳಾಗಿತ್ತು. ಅಷ್ಟೇ ಅಲ್ಲ, ಸುಹಾಸ್ ಶೆಟ್ಟಿ ಹತ್ಯೆಗೆ ಪ್ರತೀಕಾರ ತೀರಿಸುವುದಾಗಿ ಸಂಘ ಪರಿವಾರದ ಮಂದಿ ಬಹಿರಂಗವಾಗಿ ಬೆದರಿಕೆ ಹಾಕಿದ್ರು. ಅದರಿಂದ ಇಡೀ ಜಿಲ್ಲೆಯಲ್ಲಿ ಭಯದ ವಾತಾವರಣ ಇತ್ತು. ಆವಾಗ ಜಿಲ್ಲೆಯ ಪೊಲೀಸ್ ಇಲಾಖೆ ಕೂಡ ನಿಷ್ಕ್ರಿಯವಾದಂತಿತ್ತು. ದ್ವೇಷ ಭಾಷಣಕಾರರ ಮೇಲೆ, ಬೆದರಿಕೆ ಹಾಕಿದವರ ಮೇಲೆ ಕಠಿಣ ಕಾನೂನು ಕ್ರಮ ಕೈಗೊಳ್ಳಲು ಪೊಲೀಸ್ ಇಲಾಖೆ ಹಿಂದೇಟು ಹಾಕಿತ್ತು. ಅಮಾಯಕರ ಪ್ರಾಣ ರಕ್ಷಿಸಲು ಪೊಲೀಸರು ವಿಫಲರಾಗಿದ್ದರು. ಅದರ ಪರಿಣಾಮ ರೆಹಮಾನ್ ಎಂಬ ಅಮಾಯಕ ಯುವಕನ ಕೊಲೆಯಾಯಿತು. ಸುಹಾಸ್ ಶೆಟ್ಟಿ ಹತ್ಯೆಗೆ ಪ್ರತೀಕಾರವಾಗಿ ಬಂಟ್ವಾಳ ತಾಲೂಕಿನ ಕೊಳತ್ತಮಜಲಿನ ಅಮಾಯಕ ಯುವಕ ರೆಹಮಾನ್ ಎಂಬವರ ಭೀಕರ ಹತ್ಯೆ ನಡೆದಿತ್ತು. ರೆಹಮಾನ್ ಪರಿಚಯಸ್ಥರೇ ಸೇರಿ ಆ ಕೊಲೆಯನ್ನ ನಡೆಸಿದ್ರು. ಅದರ ಹಿಂದಿನ ಸಂಚುಕೋರ ಬಜರಂಗ ದಳದ ರೌಡಿ ಶೀಟರ್ ಭರತ್ ಕುಮ್ಡೇಲ್ ಆಗಿದ್ದ ಅನ್ನೋದು ತನಿಖೆಯಿಂದ ಬಯಲಾಯಿತು. ಅಮಾಯಕ ರೆಹಮಾನ್ ಕೊಲೆಯಾಗಿದ್ದು ದಕ್ಷಿಣ ಕನ್ನಡ ಜಿಲ್ಲೆಯ ಕಾನೂನು ಸುವ್ಯವಸ್ಥೆಯ ಕಣ್ಣು ತೆರೆಸುವಂತಾಯಿತು. ಸರ್ಕಾರ ಮತ್ತು ಪೊಲೀಸ್ ಇಲಾಖೆಯ ವಿರುದ್ಧ ಜನಸಾಮಾನ್ಯರು ಆಕ್ರೋಶಗೊಂಡ್ರು. ಸರ್ಕಾರದ ವಿರುದ್ಧ ಅಸಮಾಧಾನ ಭುಗಿಲೆದ್ದಿತು. ಸ್ವತಃ Congress ಪಕ್ಷದ ಅಲ್ಪಸಂಖ್ಯಾತ ಮುಖಂಡರೇ ತಮ್ಮ ಪಕ್ಷ ಮತ್ತು ಸರ್ಕಾರದ ವಿರುದ್ಧ ತಿರುಗಿ ಬಿದ್ರು. ಹಾಗಾಗಿ ಸರ್ಕಾರ ತಡವಾಗಿ ಆದರೂ ಎಚ್ಚೆತ್ತುಕೊಳ್ತು. ಮುಖ್ಯಮಂತ್ರಿಗಳು ದಕ್ಷಿಣ ಕನ್ನಡಕ್ಕೆ ಮಹತ್ವವನ್ನ ಕೊಟ್ಟರು. ಆ ಕಾರಣಕ್ಕೆ ದಕ್ಷಿಣ ಕನ್ನಡ ಜಿಲ್ಲೆಗೆ ಇಬ್ಬರು ದಕ್ಷ ಪೊಲೀಸ್ ಅಧಿಕಾರಿಗಳ ನಿಯೋಜನೆ ಆಯಿತು. ಖುದ್ದು ಮುಖ್ಯಮಂತ್ರಿಗಳೇ ದಕ್ಷಿಣ ಕನ್ನಡ ಜಿಲ್ಲೆಯನ್ನ ತನ್ನ ಹಿಡಿತಕ್ಕೆ ತೆಗೆದುಕೊಂಡು ಹೊಸ ಪೊಲೀಸ್ ಕಮಿಷನರ್ ಮತ್ತು ಎಸ್ ಪಿ ಅವರನ್ನ ಕಳಿಸ್ಕೊಟ್ರು. ಹಾಗೆ ಜಿಲ್ಲೆಗೆ ಬಂದ ಮಂಗಳೂರು ಪೊಲೀಸ್ ಕಮಿಷನರ್ ಸುಧೀರ್ ಕುಮಾರ್ ರೆಡ್ಡಿ ಮತ್ತು ಎಸ್ ಪಿ ಡಾಕ್ಟರ್ ಅರುಣ್ ಕುಮಾರ್ ಎಲ್ಲವನ್ನೂ ಬಂದ್ ಮಾಡಿದ್ರು. ಸರಣಿ ಕೊಲೆಗಳು ಬಂದಾಯಿತು, ಮತೀಯ ಸಂಘರ್ಷ ಬಂದಾಯಿತು, ಪ್ರಚೋದನೆಗಳು ಬಂದಾಯಿತು, ದ್ವೇಷ ಭಾಷಣಗಳು ಬಂದಾಯಿತು, ಜೊತೆಗೆ ಅಕ್ರಮ ಚಟುವಟಿಕೆಗಳು, ದಂಧೆಗಳೆಲ್ಲವೂ ಬಂದಾಯಿತು. ಇಡೀ ಜಿಲ್ಲೆಯಲ್ಲಿ ಶಾಂತಿ ಸ್ಥಾಪನೆಯಾಯಿತು. ನಾಲ್ಕು ತಿಂಗಳ ಹಿಂದೆ ಮಠ ಮಠ ಮಧ್ಯಾಹ್ನ ಮನೆಯಿಂದ ಹೊರಹೋಗಲು ಹೆದರ್ತಾ ಇದ್ದ ಜನರು ಮಧ್ಯರಾತ್ರಿ ಎರಡು ಗಂಟೆಯ ಹೊತ್ತಿಗೂ ಯಾವುದೇ ಭಯ ಇಲ್ಲದೆ ಹೊರಹೋಗುವಂತಹ ಸ್ಥಿತಿ ನಿರ್ಮಾಣ ಆಯಿತು. ಇಬ್ಬರು ಅಧಿಕಾರಿಗಳು ಸೇರಿ ಅಂತಹ ವಾತಾವರಣವನ್ನ ಸೃಷ್ಟಿಸಿದ್ರು. ಹೀಗೆ ಎಲ್ಲವೂ ಶಾಂತಿಯಿಂದ ನಡೀತಿದೆ ಅನ್ನುವಾಗ, ದಕ್ಷಿಣ ಕನ್ನಡ ಜಿಲ್ಲೆಯ ಕಾನೂನು ಸುವ್ಯವಸ್ಥೆ ಹತೋಟಿಗೆ ಬಂದಿರುವಾಗ, ಕರಾವಳಿಯ ಅಭಿವೃದ್ಧಿ ಮತ್ತೊಂದು ಲೆವೆಲ್ಗೆ ಹೋಗ್ಬೇಕು ಅಂತ ಸರ್ಕಾರ ಮತ್ತು ಜನರು ಮಾತಾಡಿಕೊಳ್ತಿರುವಾಗ, ಅದೇ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಶಾಂತಿ ಕದಡುವ ಪ್ರಯತ್ನಗಳು ಮೆಲ್ಲನೆ ನಡೀತಾ ಇರೋದು ಕಂಡು ಬರ್ತಾ ಇದೆ. ಕರಾವಳಿಯ ಶಾಂತಿ ಕೆಡಿಸುವ ಪ್ರಯತ್ನ ಮಾಡ್ತಿರೋ ಒಂದಷ್ಟು ಪಾತ್ರಧಾರಿಗಳು ಬಹಿರಂಗವಾಗಿ ಕಾಣಿಸ್ಕೊಂಡಿದ್ದಾರೆ. ಅದರಲ್ಲಿ ಕರಾವಳಿಯ ದ್ವೇಷ ಭಾಷಣಗಳ ಪಿತಾಮಹ ಕಲ್ಲಡ್ಕ ಭಟ್ಟಿದ್ದಾರೆ, ಅರಬಿಂದ ವಸಂತ ಗಿಳಿಯಾರ್ ಎಂಬುವನಿದ್ದಾನೆ, ಪುತ್ತೂರಿನ ವಿಕಾಸ್ ಮತ್ತು ವಿಎಚ್ಪಿಯ ಶರಣ್ ಪಂಪ್ವೆಲ್ ಕೂಡ ಇದ್ದಾನೆ. ಅವರ ಬೆಂಬಲಕ್ಕೆ ಶಾಸಕ ವೇದವ್ಯಾಸ್ ಕಾಮತ್ ಕೂಡ ಧಾವಿಸಿದ್ದಾರೆ. ಇವರೆಲ್ಲರ ನಡೆನುಡಿಗಳು ಶಾಂತವಾಗಿರುವ ದಕ್ಷಿಣ ಕನ್ನಡ ಜಿಲ್ಲೆಗೆ ಬೆಂಕಿ ಹಚ್ಚುವ ಪ್ರಯತ್ನದಂತೆ ಕಾಣ್ತಾ ಇದೆ.
ಇವರು ಹೇಗೆ ಮೇಲಿಂದ ಮೇಲೆ ಪ್ರಚೋದನೆ ಮಾಡ್ತಿದ್ದಾರೆ ನೋಡಿ. ಮೊದಲಿಗೆ ದಕ್ಷಿಣ ಕನ್ನಡ ಜಿಲ್ಲೆಯ ಶಾಂತಿ ಕೆಡಿಸಲು ಮೊದಲ ಪ್ರಯತ್ನ ಮಾಡಿರೋದು ಆರ್ ಎಸ್ ಎಸ್ ಮುಖಂಡ ಕಲ್ಲಡ್ಕ ಪ್ರಭಾಕರ್ ಭಟ್ ಅನ್ನೋದು ಕೇಳಿ ಬರುತ್ತಿರುವ ಆರೋಪ. ಇತ್ತೀಚೆಗೆ ಪುತ್ತೂರು ಬಳಿ ನಡೆದ ದೀಪೋತ್ಸವ ಕಾರ್ಯಕ್ರಮದಲ್ಲಿ ಭಾಷಣ ಮಾಡಿರುವ ಕಲ್ಲಡ್ಕ ಭಟ್ರು ಸಾರ್ವಜನಿಕ ವೇದಿಕೆಯಲ್ಲಿ ಅಸಭ್ಯ ಮಾತುಗಳನ್ನಾಡಿದ್ರು, ಧರ್ಮದ್ವೇಷದ ಭಾಷಣ ಮಾಡಿದ್ರು, ಮಹಿಳೆಯರನ್ನ ನಿಂದಿಸುವ ಮಾತುಗಳನ್ನಾಡಿದ್ರು, ತಮ್ಮ ನಾಲಿಗೆಯನ್ನ ಹರಿಬಿಟ್ರು. ಆಗ್ಲೇ ಅವರ ಮೇಲೆ ಸುಮೋಟೋ ಕೇಸ್ ದಾಖಲಿಸಿ ಕಠಿಣ ಕ್ರಮಗಳನ್ನ ತೆಗೆದುಕೊಳ್ಬೇಕಾಗಿತ್ತು. ಆದ್ರೆ ದೂರು ಕೊಡುವ ತನಕ ನಮ್ಮ ಪೊಲೀಸರು ಸುಮ್ಮನಿದ್ರು. ದೂರು ಕೊಟ್ಟ ಮೇಲೆ ಕೇಸ್ ದಾಖಲಿಸಿ ವಿಚಾರಣೆಗೆ ಹಾಜರಾಗಲು ಸಮಯ ಕೂಡ ಕೊಟ್ಟರು. ಅದರ ಮಧ್ಯೆ ಕೋರ್ಟ್ ಭಟ್ರಿಗೆ ರಿಲೀಫ್ ಕೊಡ್ತು. ಈ ಬೆಳವಣಿಗೆಗಳು ಹೇಗಿತ್ತು ಅಂದ್ರೆ ನಮ್ಮ ವ್ಯವಸ್ಥೆಯೇ ಕಲ್ಲಡ್ಕ ಭಟ್ರನ್ನ ಬಚಾವ್ ಮಾಡುವ ರೀತಿಯಲ್ಲಿತ್ತು. ಇದರ ಮಧ್ಯೆ ಕಲ್ಲಡ್ಕ ಭಟ್ ಬೆಂಬಲಿಗರು ಸೋಷಿಯಲ್ ಮೀಡಿಯಾಗಳಲ್ಲಿ ಕಾನೂನು ಸುವ್ಯವಸ್ಥೆಗೆ ಬೆದರಿಕೆ ಕೂಡ ಹಾಕಿದ್ರು, ವ್ಯವಸ್ಥೆಗೆ ಚಾಲೆಂಜ್ ಮಾಡಿದ್ರು. ಕಲ್ಲಡ್ಕ ಭಟ್ ವಿರುದ್ಧ ಕ್ರಮ ಕೈಗೊಂಡ್ರೆ ಕರಾವಳಿ ಕಿಡಿಯಾಗತ್ತೆ, ಅಶಾಂತಿ ಮೂಡುತ್ತೆ ಅಂತ ಬೆದರಿಸಿದ್ರು. ಅಂದ್ರೆ ಕರಾವಳಿಗೆ ಬೆಂಕಿ ಹಚ್ತೀವಿ ಅಂತ ಅವರು ಪರೋಕ್ಷವಾಗಿ ಹೇಳಿರೋದು. ವಿಪರ್ಯಾಸ ಅಂದ್ರೆ ಹೀಗೆ ಬೆದರಿಕೆ ಹಾಕಿದವರ ಮೇಲೆ ನಮ್ಮ ಪೊಲೀಸರು ಯಾವುದೇ ಕ್ರಮ ಕೈಗೊಂಡಿಲ್ಲ. ಕಿಡಿ ಹಚ್ಚುತ್ತೇವೆ ಎಂಬವನ ಕೈಕಾಲುಗಳನ್ನ ಕಟ್ಟಿ ಎಳೆದು ತರಬೇಕಾಗಿದ್ದ ಪೊಲೀಸರು ಆ ಕೆಲಸವನ್ನೇ ಮಾಡಿಲ್ಲ. ಅದರ ಬೆನ್ನಲ್ಲೇ ವಿಕಾಸ್ ಪುತ್ತೂರು ಎಂಬಾತನ ಪ್ರಚೋದನಕಾರಿ ಹೇಳಿಕೆ ಕೂಡ ಈಗ ಬಂದಿದೆ. ಮತೀಯ ದ್ವೇಷ ಮೂಡಿಸುವ ಮಾತುಗಳನ್ನಾಡಿದ್ದಾನೆ. ಆತನ ಪ್ರಚೋದನೆಯನ್ನ ಶರಣ್ ಪಂಪ್ವೆಲ್ ಶೇರ್ ಮಾಡ್ತಾನೆ, ಅದರ ಮೇಲೆ ಕೇಸ್ ಆಗತ್ತೆ. ಆರೋಪಿ ಶರಣ್ ಪಂಪ್ವೆಲ್ ಪೊಲೀಸ್ ಸ್ಟೇಷನ್ಗೆ ಹೋದ್ರೆ ಅವರ ಬೆಂಬಲಕ್ಕೆ ಶಾಸಕ ವೇದವ್ಯಾಸ್ ಕಾಮತ್ ಧಾವಿಸಿ ಬರ್ತಾರೆ. ಸಮಾಜಘಾತಕರ ಪರ ಪೊಲೀಸ್ ಸ್ಟೇಷನ್ಗೆ ಹೋಗಿದ್ದ ಶಾಸಕರು ಪೊಲೀಸರ ಮೇಲೆ ಒತ್ತಡ ತರ್ತಾರೆ, ಅವರ ಕರ್ತವ್ಯಕ್ಕೆ ಅಡ್ಡಿ ಮಾಡ್ತಾರೆ. ಹೀಗೆ ಪ್ರಚೋದನೆಗಳ ಮೇಲೆ ಪ್ರಚೋದನೆಗಳು ನಡೀತಾನೆ ಇದೆ. ಇಂತಹ ಪ್ರಚೋದನೆಗಳೇ ಕರಾವಳಿಯ ಶಾಂತಿಯನ್ನ ಕೆಡಿಸೋದು, ಇಂತಹ ಪ್ರಚೋದನೆಗಳೇ ಮತೀಯ ಸಂಘರ್ಷವನ್ನ ಹುಟ್ಟು ಹಾಕೋದು, ಇಂತಹ ಪ್ರಚೋದನೆಗಳೇ ಕೊನೆಗೆ ಅಮಾಯಕರ ಜೀವಗಳನ್ನ ಬಲಿ ಪಡೆಯೋದು. ಕರಾವಳಿಯ ಮತೀಯ ಸಂಘರ್ಷದ ಇತಿಹಾಸವನ್ನ ನೋಡಿದ್ರೆ ಇದೆಲ್ಲ ಅರ್ಥ ಆಗತ್ತೆ. ಇಂತಹ ಪ್ರಚೋದನೆಗಳ ಮೂಲಕವೇ ಆರಂಭವಾಗುವ ಕರಾವಳಿಯ ಸಂಘರ್ಷ ಕೊನೆಗೆ ಅಮಾಯಕರ ಜೀವಗಳನ್ನು ಬಲಿ ತೆಗೆದುಕೊಳ್ಳುವ ಮಟ್ಟಕ್ಕೆ ಹೋಗುತ್ತೆ. ಅದು ಈ ಸಲ ಪುನರಾವರ್ತನೆ ಆಗಬಾರದು ಎಂದಾದ್ರೆ ಇಂತಹ ಪ್ರಚೋದನೆಗಳನ್ನ ಆರಂಭಿಕ ಹಂತದಲ್ಲೇ ನಮ್ಮ ವ್ಯವಸ್ಥೆ ಚಿವುಟಿ ಹಾಕಬೇಕು. ಪ್ರಚೋದನೆ ಮಾಡುವವರ ಮೇಲೆ ತಕ್ಷಣವೇ ಕಠಿಣ ಕಾನೂನು ಕ್ರಮಗಳನ್ನ ಕೈಗೊಳ್ಳಬೇಕು. ಸಮಾಜಘಾತಕರನ್ನ ಪ್ರಚೋದನೆ ಮಾಡುವವರನ್ನ ಸುಮ್ಮನೆ ಬಿಟ್ಬಿಟ್ರೆ ಕೊನೆಗದು ವ್ಯವಸ್ಥೆಗೆ ತಿರುಗುಬಾಣ ಆಗತ್ತೆ. ಅದಕ್ಕೆ ಅವಕಾಶವನ್ನ ದಯವಿಟ್ಟು ಮಾಡಿಕೊಡ್ಬೇಡಿ. ಮತ್ತೊಮ್ಮೆ ಕರಾವಳಿಯ ಶಾಂತಿಯನ್ನ ಕೆಡಿಸಲು ಯಾರಿಗೂ ಅವಕಾಶ ಮಾಡಿಕೊಡ್ಬೇಡಿ. ಅದು ಕಲ್ಲಡ್ಕ ಭಟ್ ಆಗ್ಲಿ, ಶರಣ್ ಪಂಪ್ವೆಲ್ ಆಗ್ಲಿ, ವೇದವ್ಯಾಸ್ ಕಾಮತ್ತೇ ಆಗಿರ್ಲಿ, ಕಾನೂನು ಸುವ್ಯವಸ್ಥೆ ಹಾಳು ಮಾಡಲು ಯಾರೇ ಮುಂದಾದರೂ ಅವರನ್ನ ಮಟ್ಟ ಹಾಕುವ ಕೆಲಸವನ್ನ ಸರ್ಕಾರ ಮತ್ತು ಪೊಲೀಸರು ಮಾಡಲೇಬೇಕು. ಇದು ಇವತ್ತಿನ Prasthutha News ವಿಶೇಷ. ಸುದ್ದಿಗಳ ವಸ್ತುನಿಷ್ಠ ವಿಶ್ಲೇಷಣೆಗಾಗಿ ನೋಡ್ತಾ ಇರಿ Prasthutha News.